Welcome back to our YouTube channel. So ನಾವಿವತ್ತು ಕೆ ಆರ್ ಎಸ್ ಗಾರ್ಡನ್ ಮತ್ತು ಬ್ಯಾಕ್ ವಾಟರ್ಗೆ ಹೋಗೋಣ ಅಂತ ಹೇಳಿ ನಾನು ನನ್ನ ಫ್ರೆಂಡ್ಸು ಹೋಗ್ತಾ ಇದ್ದೀವಿ. ಸೊ ನಾವು ಹೋಗಬೇಕಾದ್ರೆ ನಮ್ಮೂರಿಂದ ನಾನು ಒಬ್ಬಳೇ ಹೋದೆ. ಇನ್ನು ಸರ್ಕಲಲ್ಲಿ ನನಗೆ ಸಹನಾ ಸಿಕ್ಕಿದ್ರು. ಸಹನಾ ಮತ್ತು ನಾನು ಸ್ಟ್ಯಾಂಡಿಗೆ ಹೋದ್ವಿ. ಸ್ಟ್ಯಾಂಡಿಗೆ ಹೋಗಿ ಸಂಧ್ಯಾಗೆ ವೆಯ್ಟ್ ಮಾಡ್ತಾಯಿದ್ವಿ. ಕೊನೆಗೂ ಸಂಧ್ಯಾ ಬಂದರು. ಸೊ ಒಟ್ಟಿಗೆ ನಾವು ಮೈಸೂರು ಬಸ್ಸಲ್ಲಿ ಸೀಟ್ ಹಾಕಿ ಹೋದ್ವಿ ಮೈಸೂರಿಗೆ. ಸಂಧ್ಯಂಗೆ ಸೀಟ್ ಇರಲಿಲ್ಲ, ನಿಂತ್ಕೊಂಡಿದ್ರು. ಇನ್ನು ಅಲ್ಲಿಂದ ನಾವು ಸಿಟಿ ಬಸ್ ಸ್ಟ್ಯಾಂಡಿಂದ ಕೆ ಆರ್ ಎಸ್ಗೆ ಗಾರ್ಡನ್ಗೆ ಹೋಗುವಂತಹ ಬಸ್ಸನ್ನು ಹತ್ಕೊಂಡು ಬಸ್ಸಲ್ಲಿ ಹೋದ್ವಿ. ಸೊ ನೀವೇ ನೋಡ್ತಿರ್ಬೋದು, ಇಲ್ಲಿ ಫಿಶ್ ಎಲ್ಲ ಕಾಣಿಸ್ತಾ ಇತ್ತು ಅಂತ ಹೇಳಿ ನಾನಿಲ್ಲಿ ವೀಡಿಯೋನ ಮಾಡ್ತಾಯಿದ್ದೆ. ನಾವು ಹೋದಾಗ ಅಷ್ಟೇ ನೀರು ಇರಲಿಲ್ಲ, ಕಡಿಮೆ ಇತ್ತು. ಇಲ್ಲಿ ನೀವೇ ನೋಡ್ತಾ ಇರ್ಬೋದು ಈ ನೀರು ಎಷ್ಟು ಕಡಿಮೆ ಆಗಿದೆ ಇಲ್ಲಿ ಅಂತ. ಗಾರ್ಡನಲ್ಲಿ ಟಿಕೆಟ್ ಚಾರ್ಜು ಫಿಫ್ಟಿ ರುಪೀಸ್ ಇರುತ್ತೆ. ಸೊ ನಾವು ಟಿಕೆಟ್ ತಗೊಂಡು ಈ ಸೈಡ್ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಸೊ ನೀವೇ ನೋಡ್ತಾ ಇರ್ಬೋದು, ಇಲ್ಲಿ ನೀರೇ ಕಡಿಮೆ ಇದೆ. ನೀರು ಜಾಸ್ತಿ ಇದ್ದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಇಲ್ಲಿ. ಹಾಗೆಯೇ ಇಲ್ಲಿ ಸಹನಾ ಮತ್ತು ಸಂಧ್ಯಾ ಓಡೋಗ್ತಾಯಿದ್ರು, ಅವ್ರದನ್ನು ವೀಡಿಯೋ ಮಾಡ್ತಾಯಿದ್ದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಒಂದು ದಿನ ಪಿಕ್ನಿಕ್ ಅಂತ ಹೇಳಿದರೆ ಇಂಥ ಪ್ಲೇಸ್ಗಳಿಗೆ ಹೋದಾಗ ಏನೋ ಒಂಥರ ಖುಷಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಇಲ್ಲಿ ಶಿವನ ಹತ್ರ ಹಾಗೆ ವಿಡಿಯೋ ಮಾಡಿಕೊಂಡು ನೀರೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದನ್ನು ನಾನಿಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಏನೋ ಒಂಥರ ಖುಷಿ ಇಂಥ ಪ್ಲೇಸ್ಗಳಿಗೆ ಹೋದರೆ. ಇನ್ನು ಈ ಕಡೆ ಸೈಡ್ ಬಂದರೆ ಇಲ್ಲಿ ನೀರು ಹರಿತಾ ಇತ್ತು, ಇದನ್ನು ಸಹ ನಾನಿಲ್ಲಿ ವಿಡಿಯೋ ಮಾಡಿಕೊಂಡೆ. ಹಾಗೆ ನಾನು ಕ್ಲಿಪ್ಪಿಂಗ್ಸ್ನ ತಗೊಂಡೆ ಇಲ್ಲಿ. ಇನ್ನು ಕೆ ಆರ್ ಎಸ್ಗೆ ನೈಟ್ ಟೈಮ್ ಹೋದರೆ ಇಲ್ಲಿ ನೈಟ್ ಟೈಮ್ ಲೈಟಿಂಗ್ಸ್ ಆನ್ ಮಾಡಿರ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಸಾಂಗ್ಸ್ ಎಲ್ಲ ಹಾಕ್ತಾ ಇರ್ತಾರೆ. ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಶಾರ್ಟ್ಸ್ ವೀಡಿಯೋನ ನೋಡಿದ್ರೆ ನಾನು ಆಲ್ರೆಡಿ ಲೈಟಿಂಗ್ಸ್ದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಸೊ ನೋಡ್ಬೋದು. ನಾವು ಹೋದಾಗ ತುಂಬಾ ಬಿಸಿಲಿತ್ತು. ಬಿಸಿಲಿನ ಜೊತೆಗೆ ನಮಗೆ ಹೊಟ್ಟೆನೂ ಕೂಡ ಹಸ್ದಿತ್ತು. ಹೊಟ್ಟೆ ಜಾಸ್ತಿ ಹಸಿವಾಗಿರೋದ್ರಿಂದ ನಾವಿಲ್ಲಿ ಕಾರ್ನ್ ತಿನ್ನೋಣ ಅಂತ ಹೇಳಿ ಬಂದ್ವಿ. ಸೊ ಮೊದಲು ಕಾರ್ನ್ ತೊಗೊಂಡ್ವಿ, ಅದನ್ನು ತಿಂದು ಆಮೇಲೆ ಇಲ್ಲಿ ಏನಾದರೂ ಚಾಟ್ಸ್ ತಿನ್ನೋಣ ಅಂದ್ಕೊಂಡು ಬಂದ್ವಿ. ಸೊ ಇಲ್ಲಿ ಮೊದಲು ನಾವು ಚುರುಮುರಿನ ತೊಗೊಂಡ್ವಿ. ಸೊ ಚುರುಮುರಿನ ತೊಗೊಂಡು ಆ ಒಂದು ಚುರುಮುರಿನ ತಿಂದ್ಕೊಂಡು ಆಮೇಲೆ ನಾವು ಇವಾಗ ಪಾನಿಪುರಿನ ತಿಂತಾಯಿದ್ದೀವಿ. ಪಾನಿಪುರಿ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಸೊ ತುಂಬಾ ಚೆನ್ನಾಗಿತ್ತು. ಪಾನಿಪುರಿ ತಿಂದ್ಕೊಂಡು ಹಾಗೆ ನಾವು ವೀಡಿಯೋನ ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಸೊ ಒಳಗಡೆನೇ ಎಲ್ಲವೂ ಸಿಗುತ್ತೆ, ಚಾಟ್ಸ್ ಎಲ್ಲ ಅಲ್ಲೇ ತೊಗೊಂಡು ತಿನ್ಬೋದು.
ಗಾರ್ಡನಿಂದ ಎಕ್ಸಿಟ್ ಆಗಿ ಇವಾಗ ನಾವು ಬ್ಯಾಕ್ ವಾಟರ್ನ ನೋಡೋಣ ಅಂತ ಹೇಳಿ ಬ್ಯಾಕ್ ವಾಟರ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಯಾವುದೇ ಬಸ್ಗಳು ಹೋಗೋದಿಲ್ಲ. ನಾವು ಬ್ಯಾಕ್ ವಾಟರ್ಗೆ ಹೋಗೋದಾದರೆ ಓನ್ ವೆಹಿಕಲ್ಸಲ್ಲೇ ಹೋಗಬೇಕು, ಇಲ್ಲ ಅಂತಂದರೆ ಇಲ್ಲೇ ಆಟೋದವರು ಇರ್ತಾರೆ. ಸೊ ಆಟೋದವರು ಬ್ಯಾಕ್ ವಾಟರ್ಗೆ ಕರ್ಕೊಂಡು ಹೋಗ್ತಾರೆ. ನಾವು ಆಟೋದಲ್ಲಿ ಬ್ಯಾಕ್ ವಾಟರ್ಗೆ ಹೋಗ್ಬೋದು. ನಾವು ಸಹ ಅಷ್ಟೇ ಅಲ್ಲಿ ಬ್ಯಾಕ್ ವಾಟರ್ಗೆ ಆಟೋದಲ್ಲೇ ಹೋಗಿದ್ದು. ಫೈನಲಿ ಇವಾಗ ನಾವು ಬ್ಯಾಕ್ ವಾಟರ್ಗೆ ಬಂದ್ವಿ. ನೀರಂತೂ ತುಂಬ ಚೆನ್ನಾಗಿತ್ತು ಇಲ್ಲಿ ನೋಡೋದಕ್ಕೆ. ಇಲ್ಲಿ ಹೇಗೆ ಅಂತ ಅಂದರೆ ಮೂರು ಕಡೆ ನೀರಿದೆ, ಒಂದು ಕಡೆ ಮಾತ್ರ ಈ ದೇವಸ್ಥಾನದಕ್ಕೆ ಬರೋದಕ್ಕೆ ದಾರಿ ಇರೋದು. ಸೊ ಇಲ್ಲಿ ಮೂರು ಕಡೆಯಿಂದನೂ ಸಹ ನೀರನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಮತ್ತು ನಾನು ಫಸ್ಟ್ ಟೈಮು ನೋಡಿದ್ದು ಇದೇ ದೇವಸ್ಥಾನದಲ್ಲಿ. ಅಂದರೆ ಏನೇನೋ ರೂಲ್ಸ್ ಇತ್ತು ಇಲ್ಲಿ, ಪೂಜೆ ಮಾಡಿಕೊಡಲ್ಲ, ಮತ್ತು ಯಾವುದೇ ರೀತಿ ಹುಂಡಿ ಇರಲ್ಲ. ನಾವು ಕಾಣಿಕೆಗಳನ್ನು ಹಾಕೋದಕ್ಕೆ ಹುಂಡಿಗಳು ಇರೋದಿಲ್ಲ. ನಾನು ಇದೇ ಫಸ್ಟ್ ಟೈಮ್ ಈ ದೇವಸ್ಥಾನದಲ್ಲಿ ನೋಡಿದ್ದು. ಮತ್ತು ಇಲ್ಲಿ ಕೃಷ್ಣನ ವಿಗ್ರಹ ಅಂತೂ ತುಂಬ ಚೆನ್ನಾಗಿತ್ತು. ಒಳಗಡೆ ಯಾವುದೇ ರೀತಿ ಫೋಟೋಸ್ ಮತ್ತು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಅಲೋ ಇರಲಿಲ್ಲ, ಹಾಗಾಗಿ ನಾನು ಯಾವುದನ್ನು ಮಾಡಲಿಲ್ಲ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಈ ದೇವಸ್ಥಾನದ ಟೈಮಿಂಗ್ಸ್ ಬಂದು ಒಂಬತ್ತು ಗಂಟೆಯಿಂದ ಆರು ಗಂಟೆವರೆಗೂ ಸಹ ಇರುತ್ತೆ. ಸೊ ನಾವು ಅಷ್ಟರಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ಹಿಸ್ಟ್ರಿನೂ ಸಹ ಇದೆ. ಮೊದಲು ಆ ಡ್ಯಾಮ್ ಏನಿತ್ತು ಆ ಡ್ಯಾಮಲ್ಲಿ ಈ ದೇವಸ್ಥಾನ ಇತ್ತಂತೆ. ಸೊ ಜಾಸ್ತಿ ನೀರು ಬಂದಾಗ ಆ ದೇವಸ್ಥಾನ ಮುಳುಗೋಗಿತ್ತಂತೆ. ನೀರು ಕಡಿಮೆ ಆದಾಗ ಆ ದೇವಸ್ಥಾನ ಅಲ್ಲಿ ಕಾಣಿಸ್ತಾ ಇತ್ತಂತೆ. ಅಲ್ಲಿಂದ ತಂದು ಒಂದು ಏಯ್ಟಿ ಪರ್ಸೆಂಟಷ್ಟು ಕಲ್ಲುಗಳನ್ನು ತಗೊಂಡು ಇವಾಗ ಹೊಸ್ದಾಗಿ ಕಟ್ಟಿದ್ದಾರೆ. ಟ್ವೆಂಟಿ ಪರ್ಸೆಂಟಷ್ಟು ಮಾತ್ರ ಇವಾಗ ಹೊಸ ಕಲ್ಲುಗಳನ್ನು ಹಾಕಿರೋದಂತೆ ಇಲ್ಲಿ. ವಿಗ್ರಹ ಅಂತೂ ಕೃಷ್ಣಂದು ತುಂಬ ಚೆನ್ನಾಗಿತ್ತು. ನಾನು ಹಾಗೇನೆ ಇಲ್ಲಿ ಸಂಧ್ಯನ ಕರೆದೆ. ಸೊ ಸಂಧ್ಯನ ಕರೆದ ತಕ್ಷಣ ಅಲ್ಲಿ ಒಬ್ಬರು ಅಜ್ಜಿ ಹೋಗ್ತಾಯಿದ್ರು. ಸಂಧ್ಯಾ ಸಡನ್ಲಿ ತಿರುಗಬೇಕಾದ್ರೆ ಅಲ್ಲಿ ಡ್ಯಾಶ್ ಹೊಡೆದ್ರು. ಕರೆದ್ಬಿಟ್ಟು ಹಿಂಗೆ ಮಾಡಿದ್ರಲ್ಲ ಅಂದ್ಕೊಂಡು ಹೇಳ್ತಾಯಿದ್ರು. ನಮಗೋಸ್ಕರ ಇಲ್ಲಿ ಆಟೋದವರು ವೆಯ್ಟ್ ಮಾಡ್ತಾಯಿದ್ರು. ಸೊ ಆಟೋದಲ್ಲಿ ನಾವು ಗಾರ್ಡನ್ ಹತ್ರ ಬಂದ್ವಿ. ಗಾರ್ಡನ್ ಹತ್ರ ನಾವು ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಬಸ್ ಇನ್ನೂ ಬಂದಿರಲಿಲ್ಲ. ಸೊ ಹಾಗಾಗಿ ಏನಾದರೂ ತಿನ್ನೋಣ ಅಂತ ಹೇಳಿ ಇಲ್ಲಿ ಬಜ್ಜಿ ತಗೊಂಡ್ವಿ. ಬಜ್ಜಿ ತಗೊಂಡು ತಿಂತಾಯಿದ್ವಿ. ಸೊ ಅಷ್ಟರಲ್ಲಿ ನಮಗೆ ಬಸ್ ಬಂತು. ಬಸ್ ಬಂದಿದ್ದ ತಕ್ಷಣ ಸ್ವಲ್ಪ ರಶ್ ಆಗೋವರೆಗೂ ಬಸ್ ಹೊರಟಿರಲಿಲ್ಲ. ಬಸ್ಸಲ್ಲೇ ಹಾಗೆ ಕೂತಿದ್ವಿ. ಸೊ ಬಸ್ಸಲ್ಲೇ ಕೂತ್ಕೊಂಡು ನಾವು ಬರಬೇಕಾದ್ರೆ ಹಾಗೆ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ಟ್ರೈನ್ ಹೋಗ್ತಾಯಿತ್ತು, ಹಾಗಾಗಿ ಬಸ್ ಸ್ಟಾಪ್ ಮಾಡಿದರು, ಟ್ರೈನ್ ಹೋಗ್ತಿದೆ ಅಂತ ಹೇಳಿ. ಅದಾದಮೇಲೆ ನಾವಿವಾಗ ಮೈಸೂರು ಹತ್ತತ್ರ ಬಂದ್ವಿ. ಮೈಸೂರಲ್ಲಿ ಒಂಟಿಕೊಪ್ಪಲಲ್ಲಿ ನನ್ನ ಫೇವ್ರೆಟ್ ಟೆಂಪಲ್ ಹತ್ರನೇ ಸ್ಟಾಪ್ ಕೊಟ್ಟಿದ್ದರು. ಹಾಗಾಗಿ ನಾನಿಲ್ಲಿ ಇದನ್ನು ವೀಡಿಯೋ ಮಾಡಿಕೊಂಡೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ದೇವಸ್ಥಾನ ಅಂತ ಅಂದರೆ. ಸಹನಾ ಮತ್ತು ಸಂಧ್ಯಾ ಇಬ್ಬರೂ ಕೆ ಆರ್ ನಗರ ಬಸ್ಸಿಗೆ ಹೋದರು. ನಾನು ಹಾಗೆ ಸಿಟಿ ಬಸ್ಸಲ್ಲಿ ಹಿಂಕಲ್ಲಿಗೆ ಬಂದೆ. ಹಿಂಕಲ್ಲಿಗೆ ಬರಬೇಕಾದ್ರೆ ಎಕ್ಸಿಬಿಷನ್ ಹತ್ರ ತುಂಬ ರಶ್ ಇತ್ತು. ಸೊ ಅದನ್ನು ನೋಡಿಕೊಂಡು ನಾನು ಮನೆಗೆ ಬರಬೇಕಾದ್ರೆ ಮೆಣಸಿನ್ಕಾಯಿ ಬಜ್ಜಿ ಮತ್ತು ಆಲೂಗೆಡ್ಡೆ ಬಜ್ಜಿನ ತಗೊಂಡು ಬಂದ್ವಿ. ಮನೆಯಲ್ಲಿ ಉಪ್ಪು ಸಾಂಬಾರು ಮಾಡಿದರು, ಹಾಗಾಗಿ ನಾವು ಉಪ್ಪು ಸಾಂಬಾರು ಊಟ ಮಾಡಿದೆ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.